ATM ಬಳಕೆದಾರರೇ ಎಚ್ಚರ, ನಿಮ್ಮ ಕಣ್ಮುಂದೆಯೇ ನಿಮ್ಮ ಹಣಕ್ಕೆ ಪಂಗನಾಮ ಹಾಕ್ತಾರೆ ಹುಷಾರ್. ನೀವೇನಾದ್ರೂ ATM ನಿಂದ ಹಣ ತೆಗೆಯಲು ಹೋದ್ರೆ ಎಚ್ಚರ, ಯಾಕಂದ್ರೆ ನಿಮ್ಮ ಕಣ್ಮುಂದೆಯೇ ನಿಮ್ಮ ಹಣ ಕಿತ್ತುಕೊಳ್ಳುವ ಖತರ್ನಾಕ್ ಕಳ್ಳರು ನಿಮ್ಮ ಪಕ್ಕದಲ್ಲೇ ಇರ್ತಾರೆ ಹುಷಾರ್. ಹೌದು, ನಾವು ಹೇಳೋ ಹಾಗೆ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ತಾಲೂಕಿನ ಜಂಬಗಿ ಮೂಲದ ತಾನಾಜಿ ಸಾಳುಂಕೆ ಎಂಬ ಯುವಕ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಎದುರು ಕರ್ನಾಟಕ ಬ್ಯಾಂಕಿನ ATMನಲ್ಲಿ ಹಣ ತೆಗೆಯಲು ಹೋಗಿರ್ತಾನೆ. ಪಕ್ಕದಲ್ಲಿ ನಿಂತ ವ್ಯಕ್ತಿಯೊಬ್ಬ ಆತನನ್ನ ಪುಸಲಾಯಿಸಿ ಆತನ ATM ಲಪಟಾಯಿಸಿ ಆತನ ಅಕೌಂಟ್ನಿಂದ 15,000 ಹಣ ತೆಗೆದು ಪರಾರಿಯಾಗಿದ್ದಾನೆ. ಈ ಸಂಬಂಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕಳ್ಳನನ್ನ ಸೆರೆ ಹಿಡಿದು ನ್ಯಾಯ ಕೊಡಿಸುವಂತೆ ಹಣ ಕಳೆದುಕೊಂಡ ಯುವಕ ಮನವಿ ಮಾಡಿದ್ದಾನೆ.
ಕರ್ನಾಟಕ ATMದಾಗ ಹೋಗೀನಿ ರೀ ನಾ ಸರ್.
ಎಲ್ಲಿ ರೀ?
ಅಥಣಿ ಕರ್ನಾಟಕ ATM ಸರ್ಕಾರಿ ದವಾಖಾನೆ ಮುಂದೆ ಐತ್ರಿ.
ಹ್ಞೂ.
ಅಲ್ಲಿ ನಾ ರೊಕ್ಕ ತೆಗಿಲಕ್ಕ ಹೋಗೀನಿ ರೀ. 5,000 ರೂಪಾಯಿ ಬೇಕಾರೆ ಖರ್ಚಿಗೆ
ಹ್ಞೂ.
ರೊಕ್ಕ ತೆಗಿಲಕ್ಕ ಹೋಗೀನಿ ರೀ. ಮತ್ತು ನನಗೆ ATM account ಕಿಶಿಂದ ಪಿನ್ ಹೊಡ್ಲಕ್ಕ ಬರೋಣ ನಾ ಕೇಳೀನಿ ರೀ ಅವ್ರಿಗೆ. ನಮ್ಗೆ ಹೇಳ್ರಿ ಜರ ನಾನು ಅವರು ಹೇಳ್ಯಾರು ಪದ್ದಸಿರ ತೆಗೆದು ರೊಕ್ಕ ತೆಗೆದು 5,000 ರೂಪಾಯಿ ಬರೋಣ ರೊಕ್ಕ ತಗೋ ಟೈಮ್ನಾಗ ಅವರು ನಂದು ಮ್ಯಾಲಿಂದ ATM card change ಮಾಡ್ಯಾರ ಅವರು. ಮತ್ತು ಶುಕ್ರವಾರ ಶುಕ್ರವಾರ ರೀ ಸರ್.
ಹ್ಞೂ. ಎಷ್ಟು ಟೈಮಿಂಗ್ ರೀ?
ಟೈಮಿಂಗ 1 ಗಂಟೆಯಿಂದ 1 ಗಂಟೆಗೆ ಹೋಗೇನಿ ರೀ ನಾ ಸರ್.
ಹ್ಞೂ ಹ್ಞೂ.
ಒಂದು ಸೈಟ್ಗೆ ಇತ್ತು ರೀ.
ಹ್ಞೂ.
ಅವರು ನನಗೆ ಹೇಳಕ್ಕೆ ಬತ್ರು ಮತ್ತು ನಮ್ಗೆ ಏನು ತಿಳಿಲಿಲ್ಲ ಅದ್ರ. ಅಲ್ಲಿ ಹೋಗೀನಿ ರೀ. ಅಲ್ಲಿ ಹೋಗೋಣ ರೊಕ್ಕನ ಎಲ್ಲ ಪಿನ ಜರ ಇದನ್ನು ಗೊತ್ತಾಗಿಲ್ಲ ರೀ ಸರ್. ಅದು ಕಂಪ್ಯೂಟ್ರ್ ಸಿಸ್ಟಮ್ ಐತ್ರಿ. ಕಂಪ್ಯೂಟ್ರ್ ಸಿಸ್ಟಮ್ ಏನ ತಿಳ್ವಲ್ತು ಅಂದ್ರೆ ಅವ್ರಿಗೆ ಕೇಳೀನಿ ರೀ. ಹಿಂಗೆ ಹಿಂಗೆ ಹೊಡ್ರಿ ಅನ್ನೋಣ ಹೊಡ್ದನ್ ರೀ ನಾ ಎಲ್ಲ. ರೊಕ್ಕ ಬಂದು ರೊಕ್ಕ ತಗೋ ಟೈಮ್ನಾಗ ನಂದು ರೊಕ್ಕ ತಗೋ ಟೈಮ್ನಾಗ ಅವರು ನಂದು ಮ್ಯಾಲಿಂದ ATM card change ಮಾಡ್ಯಾರ ಅವ್ರು.
ಹ್ಞೂ, ಇಲ್ಲ ರೀ.
ಬ್ಯಾಂಕ್ದವರು ನಾ ಆ ಟೈಮ್ನಾಗ ನನಗೆ ಏನೂ ಗೊತ್ತಿಲ್ಲಲ್ಲ. ಒಂದು ಗಂಟೆ ಬಿಟ್ಟು ನಾ ಮೊಬೈಲ್ದಾಗ ಚೆಕ್ ಮಾಡೋಣ, ಅಲ್ಲಿ 400 ರೂಪಾಯಿ ಉಳ್ದಿತ್ತು ರೀ 15,000ದ. ಮತ್ತು ಬ್ಯಾಂಕ್ದಾಗ ಹೋಗೀನಿ ರೀ, ಕರ್ನಾಟಕ ಬ್ಯಾಂಕ್ದಾಗ ಹೋಗೀನಿ ರೀ. ಅವರು CC ಕ್ಯಾಮ್ರಾದಾಗ ಓಪನ್ ಮಾಡಿರಿ ಅನ್ನೋಣ, ಹಿಂಗೆ ಹಿಂಗೆ ಆಗೈತಿ, ನಾವು ಏನು ಮಾಡಂಗಿಲ್ಲ, ನೀವು FIR ಮಾಡಿರಿ ಅನ್ನೋಣ ಹೇಳಿರು ಅವರು.
ವ್ಯಾಪಾರ ಮಾಡೇನು?
FIR ಮಾಡೀನಿ ರೀ ಸರ್ ನಾ. ಇದು ಐತ್ರಿ FIR. ಮತ್ತು ನಾ ಯೂನಿಯನ್ ಬ್ಯಾಂಕ್ದಾಗ ಹೋಗೀನಿ ರೀ 6 ಗಂಟೆಗೆ. ಅಲ್ಲಿ ಮ್ಯಾನೇಜರ್ ಇತ್ತು ರೀ. ಅವ್ರಿಗೆ ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳೀನಿ ರೀ. ಅವರು ನಂದು ATM card pin ಎಲ್ಲ ಲಾಕ್ ಮಾಡ್ಯಾರ ಅವರು. ನಾವು ತಿಳಿಸಿ ಹೇಳೀನಿ ರೀ, ಹಿಂಗೆ ಹಿಂಗೆ ಬಂದಿದ್ದೀವಿ.
ರೊಕ್ಕ ಹೋಗ್ಯಾವೇನು ರೀ?
15,000 ರೂಪಾಯಿ ಟೋಟಲ್ ಹೋಗ್ಯಾವ್ರಿ.